ಕೋಲ್ಕತ್ತಾದಲ್ಲಿ ನಡೀಬಾರ್ದ ಹೇಯ ಘಟನೆಯೊಂದು ನಡೆದು ಹೋಗಿದೆ. ವೈದ್ಯೆಯ ಮೇಲೆ ಅತ್ಯಾಚಾರ ಎಸಗಿ ಹತ್ಯೆ ಮಾಡಲಾಗಿರುವಂತಹ ಘಟನೆಗೆ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಶ್ಚಿಮ ಬಂಗಾಳ ಸರ್ಕಾರ ಮತ್ತು ಕೋಲ್ಕತ್ತಾ ಪೊಲೀಸರು ಹೆಜ್ಜೆ ಹೆಜ್ಜೆಗೂ ಆರೋಪಗಳನ್ನ ಕೇಳಿಸಿಕೊಳ್ಳುವಂತಾಗಿದೆ. ಈಗ ಬಲಿಪಶು ಆಗಿರುವಂತಹ ವೈದ್ಯಗೆ ನ್ಯಾಯ ಕೊಡಿಸೋದಕ್ಕಿಂತ ಹೆಚ್ಚಾಗಿ ರಾಜಕೀಯನೇ ನಡೀತಿರುವ ಹಾಗೆ ಕಾಣಿಸ್ತಾ ಇದೆ. ಬಿಜೆಪಿ ಅವರು ಮಮತಾ ಸರ್ಕಾರದ ವಿರುದ್ಧ ಮುಗಿಬಿದ್ದುಬಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಮಮತಾ ಸರ್ಕಾರದ ವಿರುದ್ಧ ಇನ್ನಿಲ್ಲದಂತೆ ಅಪಪ್ರಚಾರದ ಅಭಿಯಾನ ನಡೀತಾ ಇದೆ. ಬಿಜೆಪಿ ಅವರು ಆಕ್ರಮಣಕ್ಕೆ ಇಳಿದಿರುವ ರೀತಿಯಂತೂ ತಮ್ಮ ಆಡಳಿತದ ರಾಜ್ಯಗಳಲ್ಲಿ ಮಹಿಳೆಯರು ಅತ್ಯಂತ ಸುರಕ್ಷಿತವಾಗಿದ್ದಾರೆ ಅಂತ ಬಿಂಬಿಸ್ತಾ ಇರೋ ಹಾಗಿದೆ. ಆದ್ರೆ ಇದೇ ರೀತಿಯ ಹೇಯ ಪ್ರಕರಣಗಳು ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ನಡೆದಾಗ ಬಿಜೆಪಿ ಹಾಗೂ ಪ್ರಧಾನಿ ಮೋದಿ ಹೇಗೆ ವರ್ತಿಸಿದ್ರು, ಆ ಬಗ್ಗೆ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಬರೀ ಅತಿಥಿ ವೀಕ್ಷಕರಾಗಿ ಇರಬೇಡಿ. ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಹಾಗೂ ನಮ್ಮ ಯೂಟ್ಯೂಬ್ ವೀಕ್ಷಕ ಬಳಗದ ಸದಸ್ಯರಾಗಿ ಇದು ಬಹಳ ಸುಲಭವಾಗಿ, ಸರಳವಾಗಿ ಹಾಗೂ ಉಚಿತವಾಗಿ ಮಾಡುವಂಥದ್ದು. ಈಗ ವಿಷಯಕ್ಕೆ ಬರೋಣ. ನಾವು ನೋಡ್ತಾನೆ ಬಂದಿದೀವಿ, ಬಿಜೆಪಿ ಸರ್ಕಾರಗಳಿರುವಲ್ಲಿ ಇಂಥ ಘಟನೆಗಳಾದ್ರೆ ಬೊಬ್ಬೆ ಹೊಡೆಯುವ, ಅಲ್ಲಿನ ಸರ್ಕಾರವನ್ನ ದೂಷಿಸುವಂತಹ ಬಿಜೆಪಿ ತನ್ನದೇ ಸರ್ಕಾರ ಇರುವಲ್ಲಿ ಅಂಥ ಘಟನೆಗಳಾದ್ರೆ ಏನ್ ಮಾಡುತ್ತೆ? ಒಂದು, ಬಲಿಪಶು ಆದವರನ್ನೇ ದೂಷಿಸುತ್ತೆ, ಇಲ್ಲವೇ ಮೌನ ವಹಿಸುತ್ತೆ, ಇಲ್ಲವೇ ಆರೋಪಿಗಳ ಪರ ವಹಿಸುತ್ತೆ. ಅತ್ಯಾಚಾರ ಪ್ರಕರಣಗಳು, ಮಹಿಳೆಯರ ವಿರುದ್ಧದ ಘೋರ ದೌರ್ಜನ್ಯಗಳು ಬಿಜೆಪಿ ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ನಡೆದಾಗ ಮೋದಿ ಅಂತ ಘಟನೆಯನ್ನ ಖಂಡಿಸಿ ಯಾವತ್ತಾದ್ರೂ ಮಾತಾಡಿದ್ದಿದೆಯಾ? ಅವ್ರದೇ ಪಕ್ಷಕ್ಕೆ ಸಂಬಂಧಪಟ್ಟವರು, ಅವ್ರ ಜೊತೆಗೆ ಫೋಟೋದಲ್ಲಿರೋರು ಅತ್ಯಾಚಾರದಂಥ ಪ್ರಕರಣಗಳಲ್ಲಿ ಸಿಕ್ಕಾಕೊಂಡಾಗ ಪ್ರಧಾನಿ ಯಾವತ್ತಾದ್ರೂ ಅದ್ರ ಬಗ್ಗೆ ಕಳವಳ ಆಗಿತ್ತಾ? ನೋಡ್ತಾ ಹೋದ್ರೆ ಸಾಲು ಸಾಲು ಘಟನೆಗಳಿವೆ. ಬಿಜೆಪಿ ಸರ್ಕಾರ ಇರುವಂತಹ ಮಣಿಪುರದಲ್ಲಿ ನಡು ಬೀದಿಯಲ್ಲಿಯೇ ಮಹಿಳೆಯರನ್ನ ನಗ್ನಗೊಳಿಸಿ ಅತ್ಯಾಚಾರ ಎಸಗಲಾಯಿತು. ಅಂಕಿತಾ ಭಂಡಾರಿ ಹತ್ಯೆ ನಡೆದಂತಹ ಉತ್ತರಾಖಂಡದಲ್ಲಿರೋದು ಬಿಜೆಪಿ ಸರ್ಕಾರ. ಅದರಲ್ಲಿ ಬಿಜೆಪಿ ಮುಖಂಡನ ಪುತ್ರನೇ ಆರೋಪಿಯಾಗಿದ್ದ. ಬಿಜೆಪಿ ಆಡಳಿತ ಇದ್ದಂತಹ ಹತ್ರಾಸ ಕಥುವಾಗಳಲ್ಲಿ ಹೆಣ್ಣು ಮಕ್ಕಳನ್ನ ಬಲಿ ಪಡೆದಂತಹ ಘೋರ ಘಟನೆ ನಡೀತು. ಬಿಲ್ಕಿಸ್ ಬಾನು ಅತ್ಯಾಚಾರಿಗಳನ್ನ ಅವಧಿಗೆ ಮೊದಲೇ ಬಿಡುಗಡೆ ಮಾಡಿ ಹೂಹಾರ ಹಾಕಿ ಸ್ವಾಗತಿಸಿದ್ದು ಇದೇ ಬಿಜೆಪಿ ಅವರೇ ಆಗಿದ್ರು. ಇನ್ನು ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯದ ಪೆನ್ಡ್ರೈವ್ ಪ್ರಕರಣ ಕೂಡ ಜಗತ್ತಿಗೆ ಬಯಲಾಗುವ ಮೊದಲೇ ಅದು ಬಿಜೆಪಿ ಗೊತ್ತಿತ್ತು. ಇಂಥ ಪ್ರಕರಣಗಳಲ್ಲಿ ಆರೋಪಿ ಸ್ಥಾನದಲ್ಲಿರೋರಲ್ಲಿ ಕುಲ್ದೀಪ್ ಸೆಂಗಾರ್, ಬ್ರಿಜ್ ಭೂಷಣ್ ಸಿಂಗ್ ಇವರೆಲ್ಲರೂ ಕೂಡ ಬಿಜೆಪಿ ಅವರೇ. ವಿಪಕ್ಷಗಳ ಸರ್ಕಾರ ಇರುವಲ್ಲಿ ಇಂಥ ಪ್ರಕರಣಗಳು ನಡೆದ್ರೆ ಕೋಲಾಹಲ ಎಬ್ಬಿಸುತ್ತೆ ಈ ಬಿಜೆಪಿ ಮತ್ತು ಸಂಘ ಪರಿವಾರ. ಆದ್ರೆ ತನ್ನದೇ ಆಡಳಿತದಲ್ಲಿ ಆ ರೀತಿ ಘಟನೆಗಳು ನಡೆದ್ರೆ ಅದಕ್ಕಾಗಿ ಸಂಕಟ ಪಡೋ ಬದಲು ವಿಪಕ್ಷಗಳ ಕಡೆಗೆ ಬೊಟ್ಟು ಮಾಡ್ತಾ ಅವುಗಳ ಸರ್ಕಾರ ಇರುವಲ್ಲಿ ನಡೆದೇ ಇಲ್ಲ ಅಂತ ಪ್ರಶ್ನಿಸುವಂತ ಹೊಣೆಗೇಡಿತನ ಮತ್ತು ನಾಚಿಕೆಗೇಡಿತನವನ್ನ ಪ್ರದರ್ಶಿಸುತ್ತೆ. ಉತ್ತರಾಖಂಡದಲ್ಲಿ ಹದಿಮೂರು ವರ್ಷದ ಬಾಲಕಿಯ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಬಿಜೆಪಿ ನಾಯಕ ಅಮಿತ್ ಸೈನಿ ಮತ್ತು ಅವನ ಸಹಾಯಕನನ್ನ ಕಳೆದ ತಿಂಗಳು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಅದ್ರ ಬಗ್ಗೆ ಎಲ್ಲರೂ ಗಪ್ಚುಪ್. ಕೋಲ್ಕತ್ತಾದಲ್ಲಿ ವೈದ್ಯನ ಬಲಿ ಪಡೆದಿರುವಂತಹ ಸಂದರ್ಭದಲ್ಲಿ ಉತ್ತರಾಖಂಡದ ನರ್ಸ್ ಒಬ್ಬಳನ್ನ ಅತ್ಯಾಚಾರ ಮಾಡಿ ಕೊಲೆಗೈದಿರೋದು ಸುದ್ದಿ ಆಗ್ತಾನೆ ಇಲ್ಲ. ಆರೋಪಿ ಧರ್ಮೇಂದ್ರ ಬಂಧನ ಆಗಿದೆ, ಆದ್ರೆ ಯಾವುದೇ ಪ್ರತಿಭಟನೆ ಇಲ್ಲ, ಬೊಬ್ಬೆ ಇಲ್ಲ, ಆಕ್ರೋಶ ಇಲ್ಲವೇ ಇಲ್ಲ.
ಅತ್ಯಾಚಾರಿಗಳಿಗೆ ಭಯಾನೇ ಇಲ್ಲದಂತಾಗಿರೋದನ್ನ ತಪ್ಪಿಸೋದಿಕ್ಕೆ ಗಲ್ಲು ಶಿಕ್ಷೆ ಅಂತ ಕಠಿಣ ಕ್ರಮಗಳ ಅಗತ್ಯ ಇದೆ ಅಂತ ಪ್ರಧಾನಿ ಮೋದಿ ಮಾತಾಡ್ತಾರೆ. ಆದ್ರೆ ವಾಸ್ತವದಲ್ಲಿ ಇದೇ ಬಿಜೆಪಿ ಸರ್ಕಾರ ಮಾಡ್ತಾ ಇರೋದೇನು? ಬಿಜೆಪಿ ಸರ್ಕಾರ ಇರುವಲ್ಲಿ ಅತ್ಯಾಚಾರಿಗಳಿಗೆ, ಕೊಲೆಗಡಕರಿಗೆ ಆಗಿರುವಂತಹ ಜೈಲು ಶಿಕ್ಷೆಯನ್ನ ಮಾಫಿ ಮಾಡ್ಲಾಗತ್ತೆ. ಇಂಥದ್ರ ಬಗ್ಗೆ ಅನೇಕರು ಪ್ರಶ್ನೆ ಮಾಡಿದ್ರು ಕೂಡ ಮೋದಿ ಸರ್ಕಾರ ಏನೂ ಮಾಡಿದ್ದಿಲ್ಲ. ಇಂಥ ಪ್ರಕರಣಗಳು ನಡೆದಾಗೆಲ್ಲ ಮೋದಿ ಮೌನವಾಗಿರೋದ್ರ ಬಗ್ಗೆಯೂ ಕೂಡ ಅನೇಕರು ಪ್ರಶ್ನೆ ಎತ್ತಿದ್ದಾರೆ. ಮಹಿಳೆಯರ ಸುರಕ್ಷತೆ ಬಗ್ಗೆ ದೊಡ್ಡ ದೊಡ್ಡ ಮಾತನಾಡುವಂತಹ ಮೋದಿ ಬಿಲ್ಕಿಸ್ ಬಾನು ಅತ್ಯಾಚಾರಿಗಳನ್ನ ಅವಧಿಗೆ ಮೊದಲೇ ಬಿಡುಗಡೆ ಮಾಡಿ ಹಾರ ಹಾಕಿ ಸ್ವಾಗತಿಸಿದ್ರ ಬಗ್ಗೆ ಅವ್ರು ತಕರಾರು ತೆಗೆದಿರ್ಲಿಲ್ಲ. ಅತ್ಯಾಚಾರ ಎಸಗಿ ಕೊಲೆ ಮಾಡಿದಂಥ ರಾಮ್ ರಹೀಂ ಸಿಂಗ್ಗೆ ಬಿಜೆಪಿ ಸರ್ಕಾರ ಇರುವಂತಹ ಹರಿಯಾಣದಲ್ಲಿ ಬೇಕಾದಾಗ್ಲೆಲ್ಲ ಹಲವು ದಿನಗಳ ಬಿಡುಗಡೆಯನ್ನ ನೀಡಲಾಗುತ್ತೆ. ಅದ್ರ ಬಗ್ಗೆ ಪ್ರಧಾನಿ ತಕರಾರು ತೆಗೆಯೋದಿಲ್ಲ. ಉತ್ತರಾಖಂಡದಲ್ಲಿ ಅಂಕಿತಾ ಭಂಡಾರಿ ಹತ್ಯೆ ಆಯ್ತು. ಬಿಜೆಪಿ ಮುಖಂಡನ ಪುತ್ರನೇ ಮುಖ್ಯ ಆರೋಪಿ ಆಗಿದ್ದ. ಆಗ ಬಿಜೆಪಿ ಮಾಡಿದ್ದೇನು? ಬಿಜೆಪಿ ಶಾಸಕನೇ ಪ್ರಧಾನ ಆರೋಪಿ ಆಗಿದ್ದಂತಹ ಎರಡ್ ಸಾವಿರದ ಹದಿನೇಳರ ಉನ್ನಾವೋ ಅಪ್ರಾಪ್ತ ಬಾಲಕಿಯ ಅತ್ಯಾಚಾರ ಪ್ರಕರಣದಲ್ಲಿ ಅದು ಎಷ್ಟು ಕೆಟ್ಟದಾಗಿ ನಡೆದುಕೊಂಡಿತ್ತು ಯುಪಿ ಆದಿತ್ಯನಾಥ್ ಸರ್ಕಾರ. ಆರೋಪಿ ಬಿಜೆಪಿ ಶಾಸಕನ ವಿರುದ್ಧ ಪ್ರಕರಣ ದಾಖಲಾಗೋದಿಕ್ಕೆ ಸಂತ್ರಸ್ತೆ ಬಾಲಕಿ ಸಿಎಂ ಮನೆ ಮುಂದೆ ತನಗ್ ತಾನೇ ಬೆಂಕಿ ಹಚ್ಕೊಳ್ಬೇಕಾಯ್ತು. ಆಮೇಲೆ ಆಕೆಯ ತಂದೆಯನ್ನ ಸುಳ್ಳು ಕೇಸಲ್ಲಿ ಸಿಲುಕಿಸಿ ಚಿತ್ರಹಿಂಸೆ ನೀಡಿ ಕೊಂದೇ ಬಿಡ್ಲಾಯ್ತು. ಅಷ್ಟೇ ಅಲ್ಲ, ಪ್ರಕರಣದ ಸಾಕ್ಷಿಗಳ ಜೊತೆಗೆ ಸಂತ್ರಸ್ತೆ ಹೋಗ್ತಾ ಇರುವಾಗ ಟ್ರಕ್ ಒಂದು ಬಂದು ಗುದ್ದಿ ಇಬ್ರು ಬಲಿಯಾದ್ರು. ಸಂತ್ರಸ್ತೆ ತೀವ್ರ ಗಾಯಗೊಂಡ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಛೀಮಾರಿ ಹಾಕಿ ಪ್ರಕರಣವನ್ನೇ ದಿಲ್ಲಿಗೆ ವರ್ಗಾಯಿಸಬೇಕಾಯ್ತು. ಯುಪಿಯ ಹತ್ರಾಸ್ನಲ್ಲಿ ದಲಿತ ಯುವತಿಯ ಅತ್ಯಾಚಾರ, ಕೊಲೆ ನಡೆದಾಗ ಬಿಜೆಪಿ ಮುಖಂಡರು ಅದು ಎಷ್ಟು ಹೇಯವಾಗಿ ವರ್ತಿಸಿದ್ರು. ಆಕೆ ಮೇಲೆ ಅತ್ಯಾಚಾರ ನಡೆದೇ ಇಲ್ಲ ಅಂತ ಬಿಂಬಿಸೋದಿಕ್ಕೆ ಆಕೆಯ ವಿರುದ್ಧನೇ ಅಪಪ್ರಚಾರ ನಡೆಸಿದ್ರು ಈ ಬಿಜೆಪಿ ನಾಯಕರು. ಆಕೆ ಮನೆಯವರಿಗೆ ಆಕೆಯ ಮುಖವನ್ನು ತೋರಿಸದೆ ರಾತ್ರೋರಾತ್ರಿ ಗದ್ದೆಯಲ್ಲಿ ಆಕೆಯ ಮೃತದೇಹವನ್ನ ಸುಟ್ಟು ಬಿಡ್ಲಾಯ್ತು. ಈಗ ಪಶ್ಚಿಮ ಬಂಗಾಳದ ವೈದ್ಯ ಅತ್ಯಾಚಾರ ಮತ್ತು ಕೊಲೆ ವಿಚಾರದಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರವನ್ನ ದೂಷಿಸಲಾಗ್ತಾ ಇದೆ. ಅಲ್ಲಿನ ಪೊಲೀಸರ ಮೇಲೆಯೂ ಕೂಡ ವಿಶ್ವಾಸವನ್ನ ತೋರಿಸ್ತಾ ಇಲ್ಲ. ಬಿಲ್ಕಿಸ್ ಬಾನು ಅತ್ಯಾಚಾರಿಗಳನ್ನ ಬಿಡುಗಡೆ ಮಾಡಿದ್ದಕ್ಕೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕ್ಬೇಕಾಯ್ತು ಮತ್ತು ಅಪರಾಧಿಗಳನ್ನ ಮತ್ತೆ ಅದು ಜೈಲಿಗೆ ಕಳಿಸ್ತು. ಪ್ರಧಾನಿ ಮೋದಿಯ ಕ್ಷೇತ್ರ ಬನಾರಸ್ನಲ್ಲಿ ವಿವಿ ಕ್ಯಾಂಪಸ್ನಲ್ಲಿಯೇ ಯುವತಿಯ ಮೇಲೆ ಅತ್ಯಾಚಾರ ಮಾಡಿದವರು ಮೋದಿ ಜೊತೆಗೆ ಫೋಟೋಗೆ ಪೋಸ್ ಕೊಟ್ಟಿದ್ದಂತ ಅವ್ರದೇ ಬಿಜೆಪಿಯ ಕುನಾಲ್ ಪಾಂಡೆ, ಅಭಿಷೇಕ್ ಚೌಹಾಣ್ ಮತ್ತು ಸಕ್ಷಮ್ ಪಟೇಲ್ ಆಗಿದ್ರು. ಆದ್ರೆ ಅವರನ್ನ ಬಂಧಿಸೋದಿಕ್ಕೆ ಪ್ರತಿಭಟನೆ ನಡೆಸಿ ಒತ್ತಡವನ್ನ ಹೇರ್ಬೇಕಾಯ್ತು. ಅವರನ್ನ ಬಂಧಿಸೋದಿಕ್ಕೆ ಏಳು ದಿನ ತೆಗೆದುಕೊಳ್ಳಾಯ್ತು. ಈ ನಡುವೆ ಅವರೆಲ್ಲ ಮಧ್ಯಪ್ರದೇಶದಲ್ಲಿ ಬಿಜೆಪಿಗಾಗಿ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು. ಪ್ರಧಾನಿ ಅದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರ? ಆ ಮೂವರು ಮೋದಿ ಜೊತೆಗೆ ಫೋಟೋದಲ್ಲಿ ಕಾಣಿಸ್ಕೊಂಡ ಹಾಗೆ ಮಮತಾ ಬ್ಯಾನರ್ಜಿ ಅಥವಾ ಇನ್ಯಾವುದೇ ವಿಪಕ್ಷದ ನಾಯಕರ ಜೊತೆಗೆ ಫೋಟೋ ತೆಗೆಸ್ಕೊಂಡಿದ್ರೆ ಇಷ್ಟೊತ್ತಿಗಾಗ್ಲೇ ಹೇಗೆಲ್ಲ ಪ್ರಚಾರ ನಡೀತಾ ಇತ್ತು ಅನ್ನೋದನ್ನ ಯಾರು ಬೇಕಾದ್ರೂ ಸುಲಭವಾಗಿ ಊಹೆ ಮಾಡ್ಕೊಳ್ಬಹುದು. ಮಹಿಳಾ ಕುಸ್ತಿಪಟುಗಳು ಬಿಜೆಪಿ ಸಂಸದರ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ರು. ಹತಾಶೆಯಿಂದ ಕ್ರೀಡಾ ಬದುಕಿಗೆ ನಿವೃತ್ತಿ ಘೋಷಣೆ ಮಾಡಿದ್ರು, ಕಣ್ಣೀರ್ ಹಾಕಿದ್ರು. ಆದ್ರೆ ಮೋದಿ ಸರ್ಕಾರ ಆ ಮಹಿಳಾ ಕುಸ್ತಿಪಟುಗಳಿಗೆ ಏನ್ ಮಾಡ್ತು? ಇಂದಿಗೂ ಆರೋಪಿ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿರುವಂತಹ ಅವತ್ತಿನ ಬಿಜೆಪಿ ಸಂಸದ ಬ್ರಿಜ್ ಭೂಷಣ್ ಬಂಧನ ಆಗೇ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ ಈಗ ವೈದ್ಯ ಮೇಲಿನ ಅತ್ಯಾಚಾರ ಘಟನೆ ಹಿನ್ನೆಲೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಮಮತಾ ಬ್ಯಾನರ್ಜಿ ಅವರನ್ನ ದೂಷಿಸಲಾಗ್ತಾ ಇದೆ, ಒತ್ತಡ ಹೇರಲಾಗ್ತಾ ಇದೆ. ಆದ್ರೆ ಗುಜರಾತ್, ಉತ್ತರ ಪ್ರದೇಶದಂತಹ ರಾಜ್ಯಗಳ ಸಿಎಂಗಳ ಮೇಲೆ ಇದೇ ರೀತಿ ಒತ್ತಡ ಹೇರಲಾಗ್ತಿತ್ತ?
ಖಂಡಿತವಾಗಿ ಹಾಗಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅವ್ರು ಬಿಜೆಪಿ ಮುಖ್ಯಮಂತ್ರಿಗಳು. ಇಂಥ ಪ್ರಕರಣದಲ್ಲಿ ಆರೋಪಿ ಆದವರಿಗೆ ಯಾವುದೇ ಜಾತಿ ಆಗಿರ್ಲಿ ಅಥವಾ ಧರ್ಮ ಆಗಿರ್ಲಿ ಕ್ಷಮೆ ಹಾಗೆ ವಿನಾಯಿತಿ ಯಾವುದೂ ಇರಕೂಡ್ದು. ಹಾಗೆಯೇ ಹೆಣ್ಣೊಬ್ಬಳ ಮೇಲೆ ದೌರ್ಜನ್ಯ ನಡೆದಾಗ ಆಕೆಯ ಧರ್ಮ, ಜಾತಿ, ಹುದ್ದೆ, ಸ್ಥಾನಮಾನ, ಹಿನ್ನೆಲೆ ನೋಡದೆ ಅದನ್ನ ಹೆಣ್ಣಿನ ಮೇಲಿನ ಕ್ರೌರ್ಯ ಅಂತ ಮಾತ್ರ ಪರಿಗಣಿಸಿ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಆದ್ರೆ ಹಾಗೆಲ್ಲ ಆಗ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.